ದಾರಿ ಬಿಡಿ, ದಾರಿ ಬಿಡಿ, ಗುರುಗಳು ಬರ್ತಿದ್ದಾರೆ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ಗುರುಗಳು ಬರ್ತಿದ್ದಾರೆ, ದಾರಿ ಬಿಡಿ, ದಾರಿ ಬಿಡಿ, ಗುರುಗಳು ಬರ್ತಿದ್ದಾರೆ,
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ಗುರುಗಳು ಬರ್ತಿದ್ದಾರೆ, ದಾರಿ ಬಿಡಿ. ಗುರುಗಳು ಬರ್ತಾರೆ, ತೀರ್ಥ ಕೊಡ್ತಾರೆ.
ಗುರುಗಳು ಬರ್ತಾರೆ, ವಿಭೂತಿ ಕೊಡ್ತಾರೆ,
ಗುರುಗಳು ಬರ್ತಾರೆ, ತಲೆ ಮೇಲೆ ಕಾಲಿಡ್ತಾರೆ.
ತಲೆ ಮೇಲೆ ಕೈ ಇಡ್ತಾರೆ.
ಓಂ ನಮಃ ಶಿವಾಯ.
ಗುರುಗಳು ಬಂದ್ರು, ಗುರುಗಳು ಬಂದ್ರು, ಗುರುಗಳು ಬಂದ್ರು.
ಓಂ ನಮಃ ಶಿವಾಯ.
ಸ್ವಾಮೀಜಿ ಕಿ.
ಓಂ ನಮಃ ಶಿವಾಯ.
ಶ್ರೀ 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 ಭಸ್ಮಾನಂದ ಸ್ವಾಮೀಜಿ ಕಿ.
ಓಂ ನಮಃ ಶಿವಾಯ.
ಶ್ರೀ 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 ಕಾಲಲ್ಲಿ ನಿಂತು ತಪಸ್ಸು ಮಾಡೋ ಸ್ವಾಮೀಜಿ ಕಿ.
ಒಂಟಿ ಕಾಲಲ್ಲಿ ತಪಸ್ಸು ಮಾಡೋ ಸ್ವಾಮಿ.
ಓಂ ನಮಃ ಶಿವಾಯ.
ಗುರುಗಳೇ, ಅಲ್ಲಾಡಿ ಅಲ್ಲಾಡಿ ಬೀಳೋ ಬದಲು ಪೀಠ ಅಲಂಕರಿಸಿ.
ಓಂ ನಮಃ ಶಿವಾಯ.
ನಮ್ಮ ಗುರುಗಳು ಅಂತಿಂತ ಗುರುಗಳಲ್ಲ, ಮಹಾನ್ ಪವಾಡ ಪುರುಷರು.
ಓಂ ನಮಃ ಶಿವಾಯ.
ನಮ್ಮ ಗುರುಗಳು ಒಂದೇ ಹುಲ್ಲುಗಡ್ಡಿ ತಿಂದು ಒಂಟಿ ಕಾಲಲ್ಲಿ ನಿಂತು ತಪಸ್ಸು ಮಾಡೋ ಮಹಾಪವಾಡ ಪುರುಷರು.
ಓಂ ನಮಃ ಶಿವಾಯ.
ಗುರುಗಳೇ, ಕೆಂಚಣ್ಣ ಇತ್ತ ಕಡೆ ಬರುತ್ತಿದ್ದಾನೆ.
ಬರಲಿ ಬರಲಿ.
ಗುರುಗಳೇ, ಗುರುಗಳಿಗೆ ಪ್ರಣಾಮಗಳು.
ಓಂ ನಮಃ ಶಿವಾಯ. ನಿನ್ನದೇನು ಕೆಂಚಣ್ಣ?
ಸ್ವಲ್ಪ ವಿಭೂತಿ ಬೇಕಿತ್ತು ಸ್ವಾಮಿ.
ಏತಕ್ಕೆ?
ಹುಟ್ಟಿನ ವಿಷಯ ದೇವರು, ಅದರಲ್ಲಿಯೂ ಅರಮನೆ ಸಹವಾಸ ತುಂಬಾ ಕೆಟ್ಟದ್ದು. ತಮ್ಮ ದಿವ್ಯ ದೃಷ್ಟಿಗೆ ಗೊತ್ತಾಗದೆ?
ಗೊತ್ತಾಗಿದೆ ಗೊತ್ತಾಗಿದೆ. ನೀನು ಕಂಡದ್ದು ನಿಜವಾಗಿಯೂ ಮಹಾರಾಜರ ಪ್ರೇತವೇ?
ಹೌದು ಶಿವ, ಸಾಕ್ಷಾತ್ ಮಹಾರಾಜರೇ ಕಾಣಿಸಿಕೊಂಡರು. ಮೊನ್ನೆ ನಾನೊಬ್ಬನೇ ಇದ್ದೆ, ನಿನ್ನೆ ನಾನು ಹೊನ್ನೆಯ ಇಬ್ಬರೂ ಇದ್ದೆವು. ಇಂದು ರಾಜಕುಮಾರರು ಬರ್ತಿದ್ದಾರಂತೆ ವೀಕ್ಷಿಸಲು. ನನಗ್ಯಾಕೋ ತುಂಬಾ ಭಯವಾಗುತ್ತಿದೆ ಸ್ವಾಮಿ, ಅದಕ್ಕೆ ಸ್ವಲ್ಪ ವಿಭೂತಿ ಬೇಕಿತ್ತು.
ಆಗಲಿ ಆಗಲಿ. ಓಂ ನಮಃ ಶಿವಾಯ. ತೆಗೆದುಕೋ ಕೆಂಚಣ್ಣ, ಭಯ ಬೇಡ.
ಭಯ ಇರಲಿ ದೇವರು.
ರಂಗದಾಸರೇ, ನೀವು ಹಿಂದೆ ಶ್ರೀರಂಗಪಟ್ಟಣಕ್ಕೆ ಹೊರಡಬೇಕು. ಒಂದು ರಾಜ್ಯ ಕಾರ್ಯ ಒದಗಿದೆ. ಹೈದರಾಲಿಯವರು ಇಲ್ಲಿಗೆ ದಂಡೆತ್ತಿ ಬರಲು ಇದೇ ಸುಸಮಯ. ನಿಮ್ಮ ಕುದುರೆಗಳಲ್ಲಿ
ಆ ಶೆಟ್ಟಿಯ ಮನೆಯಲ್ಲಿದೆ.
ಬೇಗ ಅದನ್ನು ಪ್ರವಾಸಕ್ಕೆ ಸಜ್ಜುಗೊಳಿಸಿ. ಬಹುಶಃ ನೀವು ಶ್ರೀರಂಗಪಟ್ಟಣಕ್ಕೆ ಹೋಗುವ ಸಮಯ ದೊರಕಲಾರದು. ಹೈದರಾಲಿಯವರು ಜೈತ್ರ ಯಾತ್ರೆಯಲ್ಲಿದ್ದಾರೆ. ದಾರಿಯಲ್ಲಿಯೇ ಎಲ್ಲಿಯಾದರೂ ಸಿಗಬಹುದು.
ಗುರುಗಳೇ, ದೊರೆಗಳು ಕೊಲೆಯಾಗಿರುವರೆ?
ಆಗದೆ ಮತ್ತೇನು? ಈಗ ನಡೆ, ತಿಮ್ಮ ಜಟ್ಟಿ ಇತ್ತ ಕಡೆ ಬರುತ್ತಿದ್ದಾನೆ.
ಅಪ್ಪಣೆ.
ಗುರುಗಳೇ, ಗುರುಗಳೇ, ಪ್ರಣಾಮಗಳು ಗುರುಗಳೇ.
ಓಂ ನಮಃ ಶಿವಾಯ.
ನಿನ್ನೆ ರಾತ್ರಿ ಚೆನ್ನಾಗಿ ನಿದ್ದೆ ಹತ್ತಿತು.
ನಾನು ಹೇಳಿದೆನಲ್ಲ,
ಆದರೆ ನಡುವೆ ಯಾರೋ ಬಂದು ಎದೆಯ ಮೇಲೆ ಕೂತು ಕತ್ತು ಹಿಸುಕಿದಂತಾಗುತ್ತದೆ. ನನಗೇಕೋ ಭಯವಾಗುತ್ತದೆ. ತಾವೇನಾದರೂ ಒಂದು ಮಂತ್ರ ಕವಚ ಕೊಟ್ಟರೆ ಬದುಕಿಕೊಳ್ಳುತ್ತೇನೆ.
ಅದಕ್ಕೇನಯ್ಯ, ಕೊಡುತ್ತೇನೆ. ನಾವಿರುವುದೆಂತಕ್ಕೆ? ಪರೋಪಕಾರ ಮಾಡಲಿಕ್ಕಲ್ಲವೇ? ಆದರೆ ರೋಗದ ಗುಟ್ಟು ತಿಳಿಯದೆ ಮದ್ದು ಕೊಡುವುದು ತಪ್ಪು. ನಾಳೆ ಇಲ್ಲಿಗೆ ಬಾ. ನಾನು ಕೇಳುವ ಎಲ್ಲಾ ಪ್ರಶ್ನೆಗಳಿಗೂ ಮುಚ್ಚುಮರೆ ಇಲ್ಲದೆ ಉತ್ತರ ಹೇಳು. ಗುರುಗಳೊಡನೆಯೂ ವೈದ್ಯರೊಡನೆಯೂ ಗುಟ್ಟು ಮಾಡುವುದು ಕ್ಷೇಮಕರವಲ್ಲ.
ಆಗಲಿ ಗುರುಗಳೇ, ನೀವು ನನಗೆ ವೈದ್ಯರೋ ಗುರುಗಳು. ನಿಮ್ಮನ್ನು ನಾನು ಗುಟ್ಟು ಮಾಡುವುದೆಂದರೆ ಅಂತೂ ಹೇಗಾದರೂ ಮಾಡಿ ನನಗೆ ಹಿಡಿದಿರುವ ಶನಿ ಬಿಡಿಸಿದ್ರಷ್ಟೇ ಸಾಕು.
ನಿನಗೊಬ್ಬನಿಗೆ ಅಲ್ಲಯ್ಯ, ಎಲ್ಲರಿಗೂ ಶನಿ ಹಿಡಿದಿದೆ ಈ ಊರಿನಲ್ಲಿ. ಈಗ ತಾನೇ ಕೆಂಚಣ್ಣ ಬಂದು ವಿಭೂತಿ ತೆಗೆದುಕೊಂಡು ಹೋದ.
ಅವನಿಗೆ ಏನಾಗಿದೆಯಂತೆ?
ಅವನಿಗೂ ಶನಿ ಕಾಟ. ನಿನ್ನೆ ರಾತ್ರಿ ತೀರಿ ಹೋದ ಬಸವಯ್ಯನವರು ಭೂತವಾಗಿ ಕಾಣಿಸಿಕೊಂಡರಂತೆ.
ಅಯ್ಯೋ, ಎಲ್ಲಿ?
ನನಗದು ತಿಳಿಯದು. ಇಂದು ರಾತ್ರಿ ಅದನ್ನು ಪರೀಕ್ಷಿಸಲು ಬಸವಯ್ಯನವರು ಹೋಗುತ್ತಿದ್ದಾರೆ.
ಅಯ್ಯೋ, ನಾನು ಕೆಟ್ಟೆ ಮಹಾಸ್ವಾಮಿ, ನನ್ನನ್ನು ಕಾಪಾಡಿ.
ಶಿವನಿದ್ದಾನೆ.
ನನಗೆ ನೀವೇ ಕಾಪಾಡಬೇಕು.
ಒಂದು ಕೆಲಸ ಮಾಡು, ಇಂದು ಮನೆಗೆ ಹೋಗಿ ಶಿವನ ಪೂಜೆ ಮಾಡು. ನಾಳೆ ಇಲ್ಲಿಗೆ ಬಾ.
ಅಪ್ಪಣೆ.
ಇದೇ ಸುಸಮಯ. ಹೈದರಾಲಿಯವರಿಗೆ ಹಿಂದೆ ಪತ್ರ ಬರೆಯಬೇಕು. ಪ್ರೀತಿ ಹೈದರಾಲಿ ಅವರಿಗೆ ರಾಮರಾಯನ ಪತ್ರ.